So hello Karunadu and welcome back to Hi Fuel Kannada. ಇವತ್ತು ಡೆಲ್ಲಿಗೆ ಬಂದಿದ್ದೀವಿ to review M G Windsor Pro. ಇಲ್ಲಿ ಹೊಡಿತಿರೋ ಬಿಸಿಲಿಗೆ ಗಾಡಿ, ಬಾಡಿ, ಫೋನು, ಕ್ಯಾಮ್ರಾ ಎಲ್ಲ ಆಲ್ ಟುಗೆದರ್ ಹೀಟ್ ಆಗ್ಬಿಟ್ಟಿದೀವಿ. ಅಷ್ಟೊಂದು ಬಿಸಿಲಿದೆ ಇವತ್ತು. Plus heat wave, red alert ಇದೆ ಡೆಲ್ಲಿಲಿ. ಆದ್ರೂ ಬಂದು ಕಾರ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಇನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸ್ವೀಟ್ ಅಂಡ್ ಸಿಂಪಲ್ ಆಗಿ ಈ ಕಾರ್ ಬಗ್ಗೆ ಹೇಳ್ತೀನಿ, ಏನೆಲ್ಲ ಅಪ್ಗ್ರೇಡ್ಸ್ ಮಾಡಿದ್ದಾರೆ ಅಂತ. So starting off with key, similar to normal Windsor, but ಏನಂದ್ರೆ ಈಗ ಈ ಬಟನ್ ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಹಿಂದ್ಗಡೆ ಟೈಲ್ ಗೇಟ್ ಆಟೋಮೆಟಿಕಲಿ ಎಲೆಕ್ಟ್ರಿಕ್ ಆಗಿ ಓಪನ್ ಆಗುತ್ತೆ. ಅದ್ ಬಿಟ್ರೆ ರೇಂಜ್ ಅಲ್ಲಿ ಚೇಂಜಸ್ ಇದೆ. ಈಗ ನೀವು ಒಂದ್ಸತಿ ಕಾರ್ನ ಚಾರ್ಜ್ ಮಾಡಿದ್ರೆ four hundred and forty nine kilometres drive ಮಾಡ್ಬೋದು because of bigger battery pack. ಅಂದ್ರೆ ನಿಮಗೆ fifty two point nine kilowatt ಇರೋದು. ಇಂಟೀರಿಯರ್ ಅಲ್ಲಿ ಚೇಂಜಸ್ ಏನೂ ಇಲ್ಲ, ಎಕ್ಸ್ಟೀರಿಯರ್ ಅಲ್ಲೂ ಏನು ಚೇಂಜಸ್ ಇಲ್ಲ. ನಿಮಗೆ ಸೇಮ್ ಡಿ ಆರ್ ಎಲ್ ಆಗಿರ್ಬೋದು, L E D head lamps. But safety wise ಅಂತ ಬಂದಾಗ ಇದ್ರಲ್ಲಿ ನಿಮಗೆ ಲೆವೆಲ್ ಟು ಏಡಾಸ್ ಕೊಟ್ಟಿದ್ದಾರೆ. ಯಾರು ಅದು ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಈಗ ಇದರಲ್ಲಿ ನಿಮಗೆ ಲೆವೆಲ್ ಟು ಏಡಾಸ್ ಸಿಗ್ತಾ ಇದೆ. ರೋಡಲ್ಲಿ ಹೋಗ್ಬೇಕಾದ್ರೆ ಸ್ಟೇರಿಂಗ್ ವೀಲಿಂದ ಕೈ ಬಿಟ್ಟಾಗ ಅದೇ ಡ್ರೈವ್ ಮಾಡೋದಾಗ್ಲಿ, ಯಾರಾದ್ರೂ ಅಡ್ಡ ಬಂದ್ರೆ ಎಮರ್ಜೆನ್ಸಿ ಬ್ರೇಕಿಂಗ್ ಮಾಡುತ್ತೆ. ಫ್ರಂಟ್ ಅಲ್ಲಿ ನೋಡಿ, ಒಂದು three sixty degree parking camera ಇದೆ and M G logo illuminate ಆಗುತ್ತೆ. ಬಟ್ ಮೇಜರ್ ಚೇಂಜಸ್ ನ ಹೇಳ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಬಂದು ಅಲಾಯ್ ವೀಲ್ಸ್ ಬಿಗ್ಗರ್ ಸೈಜ್ ಆಗಿದೆ. ಈಗ ಏಯ್ಟೀನ್ ಇಂಚ್ ಸೇಮ್ ಹೆಕ್ಟರ್ ಅಲ್ಲಿ ಬರುತ್ತಲ್ಲ, ಅದೇ ತರ ಇದೆ. ಆಲ್ ಫೋರ್ ಡಿಸ್ಕ್ ಬ್ರೇಕ್ಸ್ ಇದೆ ಕಾರಲ್ಲಿ. ಜೊತೆಗೆ ಇದರಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಂತ ಬಂದಾಗ ಸುಮಾರು ಜನಕ್ಕೆ ಡೌಟ್ ಇರುತ್ತೆ, ಹಂಪಲೆಲ್ಲ ಬಿಟ್ಟಾಗ ಕಾರ್ ಕೆಳಗಡೆ ಟಚ್ ಆಗುತ್ತೆ ಅಂತ. ಬಟ್ ಈ ಕಾರೆಲ್ಲ ಪ್ರಾಬ್ಲಮ್ ಇಲ್ಲ because of hundred and eighty six mm ground clearance sufficient ಆಗಿದೆ. ಪ್ಲಸ್ ಇಲ್ಲೇ ನೋಡ್ತಾ ಇದ್ದೀರಾ, ಫ್ಲಶ್ ಡೋರ್ ಹ್ಯಾಂಡಲ್ಸ್ ಇದೆ, chrome elements, all together bigger car. And ಈಗ ನನ್ನ ಕಾರ್ ದೂರ ಬಂದಿದ ತಕ್ಷಣ ಅದೇ ಆಟೋಮೆಟಿಕ್ ಲಾಕ್ ಆಗ್ತಾ ಇದೆ, ಹತ್ರ ಹೋಗಿದ ತಕ್ಷಣ ಓಪನ್ ಆಗುತ್ತೆ because proximity ಸೆನ್ಸರ್ಗಳಿದೆ. ರೇರ್ ಪ್ರೊಫೈಲ್ ಅಲ್ಲಿ ಅಂತ ಏನ್ ಚೇಂಜಸ್ ಇಲ್ಲ. ಎಲ್ ಇ ಡಿ ನಿಮಗೆ ಟೈಲ್ ಲ್ಯಾಂಪ್ ಸಿಗ್ತಾ ಇದೆ. ಏಡಾಸ್ ಬ್ಯಾಡ್ಜಿಂಗ್ ಎಕ್ಸ್ಟ್ರಾ ಆಗಿದೆ. ಈಗ ನಿಮ್ಗೆ ಇನ್ನೊಂದು ಮಜಾ ತೋರಿಸ್ತೀನಿ ನೋಡಿ. ಎಲೆಕ್ಟ್ರಾನಿಕಲಿ ಓಪನಬಲ್ ಟೈಲ್ ಗೇಟ್ ಆವಾಗಲೇ ಹೇಳಿದ್ನಲ್ಲ, ಕೀಲ್ ಓಪನ್ ಮಾಡ್ಬೋದು. ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ. ಒಳಗಡೆ ಟಚ್ ಸ್ಕ್ರೀನ್ ಅಲ್ಲೂ ಒಂದು ಆಪ್ಷನ್ ಇದೆ. ಇಲ್ಲಿ ಒಂದು ಡ್ರಾಬ್ಯಾಕ್ ಏನಂದ್ರೆ ಥರ್ಟಿ ಲೀಟರ್ಸ್ ಬೂಟ್ ಸ್ಪೇಸ್ ಕಮ್ಮಿ ಆಗಿದೆ. ಬಟ್ ಗೊತ್ತಾಗಲ್ಲ ಅಷ್ಟೊಂದು. ಆನ್ ಪೇಪರ್ ನೋಡಿದಾಗ ಮಾತ್ರ ತರ್ಟಿ ಲೀಟರ್ಸ್ ಕಮ್ಮಿ ಆಗಿದೆ ಅಂತ ಅನ್ಸುತ್ತೆ, but not at all issue. ಹಿಂದ್ಗಡೆ ಈಗ ಕುತ್ಕೊಂಡು ಸ್ಪೇಸ್ ಹೆಂಗಿದೆ ಅಂತ ಚೆಕ್ ಮಾಡೋಣ. ಅದಕ್ಕಿಂತ ಮುಂಚೆ ಟೈಲ್ ಗೇಟ್ನ ಕ್ಲೋಸ್ ಮಾಡ್ಬಿಡ್ತೀನಿ ವಿತ್ ಜಸ್ಟ್ ಅ ಕ್ಲಿಕ್. ಸ್ಮೂತ್ ಆಗಿ ಆಪರೇಟ್ ಆಗುತ್ತೆ, ಯಾವುದೇ ತರದ ಎಲೆಕ್ಟ್ರಾನಿಕ್ ಗ್ಲಿಚ್ ಇಲ್ಲ ಕಾರಲ್ಲಿ. ಫ್ಲಶ್ ಡೋರ್ ಹ್ಯಾಂಡಲ್ಸ್ ಓಪನ್ ಮಾಡಿದ್ರೆ ಬೇಜ್ ಕಲರ್ ಇಂಟೀರಿಯರ್ಸ್ ಇದೆ. ನೀವು ನಾರ್ಮಲ್ ವಿಂಡ್ಸರ್ ಅಲ್ಲಿ ನೋಡಿದ್ರೆ ಒಂದು ಸ್ವಲ್ಪ ಬ್ಲಾಕ್ ಕಲರ್ ಇತ್ತು. ಫಾರ್ಟಿ ಫೈವ್ ಡಿಗ್ರೀಸ್ ರಿಕ್ಲೈನ್ ಆಗುತ್ತೆ. ಆ ಕಡೆ ಡೋರ್ ಇಂದ ಹೋಗಿ ತೋರಿಸ್ತೀನಿ ರೀ. ಸೊ ಡೋರ್ ಪ್ಯಾಡ್ಗಳು ನೋಡ್ತಾ ಇದ್ದೀರಾ, ನಿಮಗೆ ಶಾಂಪೇನ್ ಗೋಲ್ಡ್ ಕಲರ್ದು ಅಸ್ಥೆಟಿಕ್ ಲುಕ್ಗಳು ಕೊಟ್ಟಿದ್ದಾರೆ. ಬಾಟಲ್ ಹೋಲ್ಡರ್ಸ್ ಇದೆ. ಇಲ್ಲೂ ನೋಡಿ, ಪುನಃ ಶಾಂಪೇನ್ ಗೋಲ್ಡ್ ಕಲರ್ನ ಯೂಸ್ ಮಾಡಿ grab handle, door opener, plus forty five degree ಇದು ರಿಕ್ಲೈನ್ ಆಗ್ತಾ ಹೋಗುತ್ತೆ. ಈಗ ನಾನು ಆಲ್ರೆಡಿ ಈ ಸೀಟ್ನ ರಿಕ್ಲೈನ್ ಮಾಡಿದ್ದೀನಿ, ಮಿಕ್ಕಿದ ಸಿಕ್ಸ್ಟಿ ಪೋರ್ಷನ್ ನಾರ್ಮಲ್ ಆಗೇ ಇದೆ. ಸೆಂಟರ್ ಅಲ್ಲಿ ಆಮ್ರೆಸ್ಟ್ ಇದೆ, ಕಪ್ ಹೋಲ್ಡರ್ ಜೊತೆ ಮೂರ್ ತರ ಹೆಡ್ ರೆಸ್ಟ್ ಸಿಗ್ತಾ ಇದೆ. ಅದ್ರ ಜೊತೆಗೆ ಕಾರಲ್ಲಿ ಅಡ್ವಾಂಟೇಜ್ ಅಂತ ಬಂದ್ರೆ ಫ್ಲಾಟ್ ಫ್ಲೋರ್, ಹಂಪ್ ಇಲ್ಲ. ಸೊ ಲಾಂಗ್ ಜರ್ನೀಸ್ ಎಲ್ಲ ಟ್ರಾವೆಲ್ ಮಾಡ್ತೀನಿ ಅಂದ್ರು ಮಧ್ಯದಲ್ಲಿ ಕೂತ್ಕೊಳ್ಳೋ ಪ್ಯಾಸೆಂಜರ್ಗೆ ತುಂಬಾನೇ ಕಂಫರ್ಟೇಬಲ್ ಆಗಿರುತ್ತೆ, ಎಸ್ಪೆಷಲಿ ಒಂದು three hundred three fifty kilometre drive ಮಾಡ್ತೀನಿ ಅಂದಾಗ. ಬಟ್ ಒಂದೇನಂದ್ರೆ ಬಿಸಿಲಲ್ಲಿ ಸಿಕ್ಕಾಪಟ್ಟೆ ನಿಲ್ಲಿಸಿದಾಗ ಇದೇನ್ ಕ್ಲಾತ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಅದು ತಡ್ಕೋತಾ ಇಲ್ಲ ಬಿಸಿಲಿನ, ಸ್ವಲ್ಪ ಹೀಟ್ ಒಳಗಡೆ ಬಂದೇ ಬರುತ್ತೆ because panoramic sunroof ಇದೆ ಅಲ್ವಾ. ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ. But as a six feet person comfort ಅಂತೂ ಸಖತ್ತಾಗಿದೆ ಕಾರಲ್ಲಿ.
ಮುಂದ್ಗಡೆ ಸೀಟ್ನ ನಾನು ಹೈಟಿಗೆ ಅಡ್ಜಸ್ಟ್ ಮಾಡಿದ್ದೀನಿ. Forty five degree seat recline ಆಗಿದೆ. ಆರಾಮ್ ಕಾರ್, ಒಂಥರ ಸೂಪರ್ ಇನೋವಾ ಲೆವೆಲ್ ಕಂಫರ್ಟ್ ಸಿಗುತ್ತೆ ನಿಮಗೆ. ಹಿಂದ್ಗಡೆ ರೇರ್ ಎ ಸಿ ವೆಂಟ್ಸ್ ಕೊಟ್ಟಿದ್ದಾರೆ. ಎಲ್ಲ ಮಿನಿಮಲಿಸ್ಟಿಕ್ ಡಿಸೈನ್ ಅಂತ ನಿಮ್ಗೆ ಒಂಥರ ಕನ್ಫ್ಯೂಸಿಂಗ್ ಅನ್ನೋದೇನಿಲ್ಲ. ಪ್ಲಸ್ ಮನೇಲಿ ಏಜ್ ಆದವ್ರು ಇದ್ದಾರೆ ಅಂದ್ರೆ ಅವ್ರಿಗೆ ಹತ್ತಿ ಇಳಿಯೋದಾಗಿರ್ಲಿ, ಡೋರ್ ಓಪನ್ ಮಾಡೋದಾಗ್ಲಿ, ಎಲ್ಲ ಆಸ್ಪೆಕ್ಟ್ಸ್ ಅಲ್ಲೂ ಈಸಿ ಆಗಿದೆ. ಪಾಪ ಸ್ಕಂದ ಕುಮಾರ್ ಇಲ್ಲೇ ಇದ್ದಾನೆ, ಅವ್ನು ಬರ್ನಾಗ್ಬಿಟ್ಟಿದ್ದಾನೆ ಫುಲ್ ವಿಡಿಯೋದಲ್ಲಿ. ಅಷ್ಟೊಂದು ಬಿಸಿಲು ಹೊಡಿತಾ ಇದೆ ಗಾಯ್ಸ್. ನಾವು ಫುಲ್ ಅವಾಗ್ಲಿಂದ ಎರಡು ಸತಿ ಶೂಟ್ ಮಾಡಕ್ಕೆ ಟ್ರೈ ಮಾಡಿದ್ವಿ, ಕ್ಯಾಮ್ರಾ ಆಫ್ ಆಯ್ತು, ಫೋನ್ ಆಫ್ ಆಯ್ತು. ಇಲ್ಲಿ ನೋಡಿ ಪಾರ್ಕಿಂಗ್ ಕ್ಯಾಮ್ರಾ ಇದೆ. Plus major upgrade, electronically adjustable seats ಇದೆ, ಕಂಪ್ಲೀಟ್ ವೆಂಟಿಲೇಟೆಡ್. ಇದೇನ್ ಡಿಸೈನ್ ಇದೆ ಚೆನ್ನಾಗಿದೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಇದೊಂದು ಸ್ವಲ್ಪ ಇನ್ನೂ ಸ್ವಲ್ಪ ಕುಷನಿಂಗ್ ಸಾಫ್ಟ್ ಮಾಡಿದ್ರೆ ಕಂಫರ್ಟೇಬಲ್ ಆಗಿರ್ತಿತ್ತು. ಅಂಡ್ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ಇದೆ. ಸೊ ಫಿಸಿಕಲ್ ಆಗಿ ನಿಮಗೆ ಸೆಂಟರ್ ಅಲ್ಲಿ ಹ್ಯಾಂಡ್ ಬ್ರೇಕ್ ಇರುತ್ತಲ್ಲ, ಆ ಥರ ಏನೂ ಇಲ್ಲ. ಮಿನಿಮಲಿಸ್ಟಿಕ್ ಡಿಸೈನ್ ಏನಕ್ಕಂದೆ ಅಂದ್ರೆ ಇದರಲ್ಲಿ ಹ್ಯಾಂಡ್ ಬ್ರೇಕ್ ಆಗಿರ್ಲಿ, ಗೇರ್ ಲಿವರ್ ಆಗಿರ್ಲಿ, ನಿಮಗೆ ಏನೋ ಒಂಥರ ನಾರ್ಮಲ್ ಕಾರ್ ತರ ಫೀಲೇ ಆಗಲ್ಲ. ಈಗ ನೋಡಿ, ಗೇರ್ ಚೇಂಜ್ ಮಾಡಬೇಕು ಅಂದ್ರೆ ಸ್ಟೇರಿಂಗ್ ಇಂದ ರಿವರ್ಸ್, ನ್ಯೂಟ್ರಲ್, ಡ್ರೈವ್ ಇದೆ, ಇಲ್ಲಿಂದ ಚೇಂಜ್ ಮಾಡ್ಕೊಬೇಕು. ಅಂಡ್ ನನಗನ್ಸಿದ್ದು ಏನಂದ್ರೆ ಫಿಸಿಕಲ್ ಬಟನ್ ಸ್ವಲ್ಪ ಆಡ್ ಮಾಡ್ಬೋದಿತ್ತು. ಇದೆ ಫೀಚರ್ಗಳಿಲ್ಲ ಅಂತ ನಾನು ಯಾವುದೇ ಮಾತಲ್ಲೂ ಹೇಳ್ತಾ ಇಲ್ಲ, ಬಟ್ ಅದನ್ನ ಫಿಸಿಕಲ್ ಬಟನ್ ಕೊಟ್ಟು ಆಕ್ಟಿವೇಟ್ ಮಾಡಂಗಿದ್ರೆ ಚೆನ್ನಾಗಿರ್ತಿತ್ತು. ಎ ಸಿಗೆ ಒಂದು ಸ್ಲಾಟ್ ಕೊಟ್ಟಿದ್ದಾರೆ, ಇಲ್ಲಿಂದ ಫ್ಯಾನ್ ಸ್ಪೀಡ್, ಟೆಂಪರೇಚರ್ ಎಲ್ಲ ಅಡ್ಜಸ್ಟ್ ಮಾಡ್ಬೋದು. ಇಲ್ಲಿ ನೋಡಿ, ಎ ಸಿಗೆ ಪುನಃ ಸ್ಕ್ರೀನ್ ಅಲ್ಲೂ ಇದೆ. ಓಕೆ, ಕಾರ್ನ ಸ್ಟಾರ್ಟ್ ಮಾಡೋಣ. ಎರಡು ಸತಿ ಪೆಡಲ್ನ ಪ್ರೆಸ್ ಮಾಡಿದ್ರೆ ವೆಹಿಕಲ್ ಸ್ಟಾರ್ಟ್ ಆಗುತ್ತೆ. ಎ ಸಿನ ಆನ್ ಮಾಡಿದ್ದೀನಿ ನೋಡಿ, ಲೋ ಟೆಂಪರೇಚರ್ ಪ್ರತಿಯೊಂದು ಇಲ್ಲಿಂದ ಆಕ್ಟಿವೇಟ್ ಮಾಡ್ಕೊಬೋದು. But when it comes to aesthetics and design element, ಏನ್ ಬ್ಯೂಟಿಫುಲ್ ಆಗಿದೆ ಗೊತ್ತಾ ಕಾರ್. ಇಲ್ಲೆಲ್ಲ ವುಡನ್ ಫಿನಿಶ್ ಇದೆ. ಅಂಡ್ ಯಾವುದೇ ಕಾರಣಕ್ಕೂ ಒಂದು ಹದಿನೆಂಟು ಇಪ್ಪತ್ತು ಲಕ್ಷದ ಕಾರ್ ಅಂತ ಅನ್ಸೋದೇ ಇಲ್ಲ. ಪ್ರೈಸಿಂಗ್ ವಿಚಾರಕ್ಕೆ ಬರ್ತೀನಿ ಗೈಸ್. ಆಕ್ಚುಲ್ ಆಗಿ ಎಂ ಜಿ ಅವರು ಲಾಂಚ್ ಮಾಡಿದ ದಿನ ಫಸ್ಟ್ ಏಟ್ ತೌಸಂಡ್ ಕಸ್ಟಮರ್ಸ್ಗೆ seventeen lakh forty nine thousand ಅಂತ ಅನೌನ್ಸ್ ಮಾಡಿದ್ರು. ಬಟ್ ಬುಕಿಂಗ್ಸ್ ಮಾತ್ರ ಕ್ರೇಜಿ ಆಗೋಯ್ತು, ತುಂಬಾ ಜನ ಕಾರ್ನ ಇಷ್ಟಪಟ್ಟರು. ಅದಾದ್ಮೇಲೆ ಅವ್ರದ್ದು ಏನಿದೆ ಪಾಲಿಸಿ ಪ್ರಕಾರ sixty thousand rupees price hike ಆಯ್ತು. ಸೊ ಈಗ ಬ್ಯಾಂಗ್ಳೂರಲ್ಲಿ ಕಾರ್ ತಗೋತೀನಿ ಅಂದ್ರೆ eighteen lakh ten thousand ex showroom price ಆಗುತ್ತೆ. ಇನ್ನ ಇನ್ಸೂರೆನ್ಸ್ ಅದು ಇದು ಅನ್ಕೊಂಡ್ರೆ ರೌಂಡ್ ಫಿಗರ್ ಹತ್ತೊಂಬತ್ತು ಲಕ್ಷ ಅನ್ಕೋಬಹುದು. ಸೊ ಈ ಕಾರ್ಗೆ ಹತ್ತೊಂಬತ್ತು ಲಕ್ಷ ಇನ್ವೆಸ್ಟ್ ಮಾಡೋದು ವರ್ತಿಯಾ ಅಂತ ಕೇಳಿದ್ರೆ ಅಬ್ಸಲ್ಯೂಟ್ಲಿ ಕಣ್ಮುಚ್ಕೊಂಡು ಈ ಕಾರ್ನ ತಗೊಬೋದು. Because competitive segment ಅಲ್ಲಿ ನೀವು ನೋಡಿದ್ರೆ ಬೇರೆ ಕಾಂಪಿಟೇಟರ್ಸ್ ಪ್ರೈಸ್ ಜಾಸ್ತಿ ಇದೆ. ಅಂಡ್ ಒನ್ ಥಿಂಗ್ ಏನಂದ್ರೆ ಈ ಕಾರಲ್ಲಿ ನಾನು ಗ್ಲಿಚ್ ಆಗಿರ್ಲಿ, ಎರರ್ಸ್ ನಾನು ಜಾಸ್ತಿ ಅಬ್ಸರ್ವ್ ಮಾಡಿಲ್ಲ ಸಿನ್ಸ್ the launch. Windsor ಬಂದಾಗ್ಲಿಂದಾನು ಇದರಲ್ಲಿ none of the issue, major issue ಅನ್ನೋದೇ ಇಲ್ಲ. ಅಕಸ್ಮಾತ್ ಬಂದ್ರು ಅವರು ಸಾಫ್ಟ್ವೇರ್ ಅಪ್ಡೇಟ್ಸ್ ಇಂದ ಕ್ಲಿಯರ್ ಮಾಡ್ಕೋತಾ ಇದ್ದಾರೆ. ಅಂಡ್ ಸೆಕೆಂಡ್ ಪಾಯಿಂಟ್ ಬಂದು ಸೇಫ್ಟಿ. ನೀವು ಏನೇ ಅಬ್ಸರ್ವ್ ಮಾಡಿದ್ರು ಕಾರಲ್ಲಿ ಎಲ್ಲಾ ಕಡೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಅಂಡ್ ಥರ್ಡ್ ಪಾಯಿಂಟ್ ಬಂದು BAS, battery as a option. In case full payment ಮಾಡಿ ಕಾರ್ ತಗೊಳಕ್ ನನಗೆ ಆಗ್ತಾ ಇಲ್ಲ ಅಂದ್ರೆ ಕಾರ್ನ ನಾವು ಪರ್ಚೇಸ್ ಮಾಡಿ ಬ್ಯಾಟ್ರಿನ ರೆಂಟ್ ತಗೊಬೋದು. ಸೊ ಅದಕ್ಕೆ ಪರ್ ಕಿಲೋಮೀಟರ್ ಇಷ್ಟು ಚಾರ್ಜಸ್ ಅಂತ ಇರುತ್ತೆ, depending on the financiers. I D F C bank ಆಗಿರ್ಬೋದು, ಪ್ರತಿಯೊಂದು ಬ್ಯಾಂಕ್ ಡಿಫರ್ ಆಗ್ತಾ ಹೋಗುತ್ತೆ. ಸೊ ಅದು ನೀವು ಶೋರೂಮ್ ಹೋದಾಗಲೇ ಗೊತ್ತಾಗೋದು. But fifteen point six inch screen ಅಲ್ಲಿ ನನಗೆ ಇಷ್ಟ ಆಗಿದೆ ಅಂದ್ರೆ three sixty degree parking camera clear cut ಆಗಿ ಗೊತ್ತಾಗುತ್ತೆ. ತ್ರೀ ಡಿ ವ್ಯೂ ಇದೆ. ಈಗ ನೋಡಿ, ನನ್ನ ಫ್ರೆಂಡ್ಸ್ ಕಂದ ಪಕ್ಕದಲ್ಲಿ ನಿಂತಿದ್ದಾನೆ. ಸೊ ಅವ್ನು ನಿಂತಿರೋದು ನನಗೆ ಕ್ಲೀನಾಗಿ ಗೊತ್ತಾಗ್ತಾ ಇದೆ. ಪ್ಲಸ್ ಕ್ರಿಸ್ಟಲ್ ಕ್ಲಿಯರ್ ಸೈಡ್ ಸರೌಂಡಿಂಗ್ಸಲ್ಲಿ ಗೊತ್ತಾಗುತ್ತೆ. ಅನದರ್ ಥಿಂಗ್, ವಾಯ್ಸ್ ಫಂಕ್ಷನ್ನ ನಿಮಗೆ ಎನೇಬಲ್ ಮಾಡಿ ತೋರಿಸ್ತೀನಿ.
I'm listening.
Open sunroof.
The sunroof has been opened.
ನೋಡಿ, ಇದು ಗ್ಲಾಸ್ ಓಪನ್ ಆಗಲ್ಲ, ಆ್ಯಕ್ಚುಲ್ ಆಗಿ ಮೂನ್ ರೂಫ್ ಅಂತ ಕರೀತಾರೆ. ಬಸ್ ಜಸ್ಟ್ ಸ್ಲೈಡ್ ಓಪನ್ ಆಗುತ್ತೆ ಕ್ಲಾತ್ದು.
ವೈಡ್ ಆ್ಯಂಗಲ್ ವ್ಯೂ ಇದೆ. ಪುನಃ ಕ್ಲೋಸ್ ಮಾಡಬೇಕಾದ್ರೂ ಅಷ್ಟೇ, ಫಿಸಿಕಲ್ ಬಟನ್ಸ್ ಇಲ್ಲ, ಇಲ್ಲಿ ಸ್ಕ್ರೀನಲ್ಲಿ ಹೋಗಿ ಮಾಡಬೇಕು, ಇಲ್ಲಾಂದರೆ ವಾಯ್ಸ್ ಕೊಡಬೇಕಾಗುತ್ತೆ.
I'm listening.
Close sunroof ನೋಡಿ.
Sunroof has been closed.
But ಹೇಳೋದನ್ನ ಕರೆಕ್ಟಾಗಿ ಫಾಲೋ ಮಾಡುತ್ತೆ. ಬೇರೆ ಕಾರಲ್ಲಿ ಕೊಟ್ಟಾಗ I can't listen to you, ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಕತೆ ಎಲ್ಲ ಹೊಡಿಯಲ್ಲ. ಹೇಳಿದ ಮೇಲೆ ಒಂದು ಸೆಕೆಂಡಲ್ಲಿ ಅರ್ಥ ಮಾಡ್ಕೊಂಡು ಏನು ಫಂಕ್ಷನ್ ಮಾಡ್ಬೇಕು ಅದನ್ನು ಮಾಡ್ತಾ ಇದೆ. ರೇಂಜ್ ವಿಚಾರಕ್ಕೆ ಬಂದರೆ ಫೋರ್ ಫಾರ್ಟಿ ನೈನ್ ಹೇಳಿದ್ದಾರೆ, ಬಟ್ ಅರೌಂಡ್ ನೀವು ಫೋರ್ ಹಂಡ್ರೆಡ್ ಈಸಿಯಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು because of bigger battery pack. Next ಇನ್ನೊಂದು ಫೀಚರ್ ತೋರಿಸ್ಬೇಕು ಅಂದ್ಕೊಂಡಿದ್ದು, ಇಲ್ಲಿಂದ ಓಪನ್ ಮಾಡೋಕ್ಕೆ ಒಂದು ಬಟನ್ ಕೊಟ್ಟಿದ್ದಾರೆ ನೋಡಿ, ಎಲೆಕ್ಟ್ರಾನಿಕಲಿ ಓಪನಬಲ್ ಟೈಲ್ ಗೇಟ್. ಮಿರರಲ್ಲಿ ಕಾಣಿಸ್ತಿದ್ಯಾ ನೋಡಿ, ಹಿಂದ್ಗಡೆ ಟೈಲ್ ಗೇಟ್ ಇಲ್ಲಿಂದಾನೆ ಓಪನ್ ಆಯಿತು. ಕ್ಲೋಸ್ ಮಾಡಬೇಕಾದ್ರೂ ಅಷ್ಟೇ ಕ್ಲೋಸ್ ಮಾಡ್ಬೋದು. ಪ್ಲಸ್ ಮೋಡ್ಸ್ ಆಪ್ಷನ್ ಇದೆ ನೋಡಿ, eco plus, eco, normal, sports. But normal is super. Sports mode ಅಂತೂ ಕಿತ್ಕೊಂಡು ಹೋಗ್ತಾ ಇರುತ್ತೆ ಕಾರು, ಅಷ್ಟೊಂದು ಸಖತ್ತಾಗಿದೆ. ಓವರ್ಟೇಕ್ ಎಲ್ಲ ಮಾಡ್ಬೇಕಂದ್ರೆ ಅಕ್ಕಪಕ್ಕದವರೆಲ್ಲ ನಿಮ್ಗೆ ನೋಡ್ತಾ ಇರ್ತಾರೆ. ಒಂದ್ಸತಿ ನೀವು ಆಕ್ಸಿಲರೇಟರ್ ತುಳಿದ್ರೆ ಅಷ್ಟೊಂದು ಫಾಸ್ಟಾಗಿ ನಿಮಗೆ ಮೂವ್ ಆನ್ ಆಗುತ್ತೆ. ಸೆಂಟರಲ್ಲಿ ಡ್ರೈವರ್ ಡಿಸ್ಪ್ಲೇ ಓಕೆ ಡೀಸೆಂಟ್ ಆಗಿದೆ. ನಿಮಗೆ ಏನೇನು ಸಫಿಷಿಯೆಂಟ್ ಆಗಿರೋ ಡ್ರೈವರ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅದನ್ನ ಕೊಡುತ್ತೆ. ಗೇರ್ ನಾಬಲ್ ನೋಡಿ, ಈಗ ಪಾರ್ಕಿಂಗ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಪಿ ತೋರಿಸುತ್ತೆ, R N D and auto hold feature ಇದೆ. ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ನ ಅದಾಗದೇ ಆಕ್ಟಿವೇಟ್ ಮಾಡ್ಕೊಳ್ಳುತ್ತೆ. ಸೆಂಟರ್ ಕನ್ಸೋಲ್ ಒಂದು ಆರ್ಮ್ ರೆಸ್ಟ್ ಇದೆ, ವೈರ್ಲೆಸ್ ಚಾರ್ಜರ್ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಕಪ್ ಹೋಲ್ಡರ್ ಇದೆ. ಬಟ್ ಫಂಟಾಸ್ಟಿಕ್ ಡಿಸೈನ್ ಯಾವಾಗ ಅಂತ ಹೇಳೋದಂದ್ರೆ ಈ ಪೀಸ್ ನೋಡಿ ರಿಮೂವ್ ಮಾಡ್ಬೋದು ಜಾಸ್ತಿ ಸ್ಪೇಸ್ ಬೇಕು ಅಂದಾಗ. ಸೊ ಕ್ಲೋಸ್ ಮಾಡ್ತೀನಿ. ಇನ್ನು ಕೆಳಗಡೆ ಫ್ಲೋಟಿಂಗ್ ಕನ್ಸೋಲ್ ಇದೆ. ಇಲ್ಲಿ ಸ್ವಲ್ಪ ನಾನು ಸನ್ ಗ್ಲಾಸಸ್ ಎಲ್ಲ ಇಟ್ಟಿದ್ದೀನಿ, ನನ್ನ ಮೈಕ್ ಇದೆ, ಇದನ್ನು ಹಾಕಿ ಕ್ಲೋಸ್ ಮಾಡ್ಬೋದು ನೋಡಿ. ಸೊ ಇದನ್ನು ಕ್ಲೋಸ್ ಮಾಡಿದ್ರೆ ಯಾರಿಗೂ ಏನು ಇಟ್ಟಿದ್ದೀನಿ ಅಂತಲೂ ಗೊತ್ತಾಗಲ್ಲ. ಗ್ಲೋ ಬಾಕ್ಸ್ ಸ್ವಲ್ಪ ದೊಡ್ಡದು ಮಾಡ್ಬೋದಿತ್ತು, ಚಿಕ್ಕದಾಯಿತು ಅಷ್ಟೇ. ಡಿಸೈನ್ ಅಂತ ಬಂದಾಗ it's pretty good. ಈಗ ನಾನು ಸೇಫ್ಟಿ ಬಗ್ಗೆ ಮಾತಾಡ್ತೀನಿ. ಲೆವೆಲ್ ಟು ಏಡಾಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಕಾರಲ್ಲಿ ಆರು ಏರ್ ಬ್ಯಾಗ್ ಇದೆ. ಆ, ಯಾರೆಲ್ಲ ಟಾಪ್ ಪ್ರಿಯಾರಿಟಿ ಕಾರ್ ತೊಗೋಬೇಕಾದ್ರೆ ಸೇಫ್ಟಿನೇ ಅಂತೀರಾ, ಈ ಕಾರಲ್ಲಂತೂ ನೀವೇನು ತಲೆ ಕೆಡಿಸ್ಕೊಳ್ಳೋದು ಬೇಕಿಲ್ಲ, ಅದಂತೂ ಗ್ಯಾರಂಟಿ. ಸೊ ಯಾರಾದರೂ ಪೆಟ್ರೋಲ್ ಡೀಸೆಲ್ ಕಾರ್ ತೊಗೊಳಕ್ಕೆ ಹೋಗಿ ಇದನ್ನು ನೋಡ್ತಾ ಇದ್ದೀನಿ, ಓಕೆ ಇದು ಎಲೆಕ್ಟ್ರಿಕ್ ಬೈ ಚಾನ್ಸ್ ನಾನು ಟ್ರೈ ಮಾಡೋಣ ಅಂತಿದ್ರೆ very good option. But charging ಅನ್ನೋದು ಒಂದು ಕರೆಕ್ಟಾಗಿ ನೋಡ್ಕೊಬೇಕು. ಮನೇಲಿ ಚಾರ್ಜ್ ಮಾಡ್ತೀನ ಅಥವಾ ಆಫೀಸ್ಗೆ ಹೋದಾಗ ಆಚೆ ಕಡೆದು D C fast charger use ಮಾಡ್ತೀನ ಅನ್ನೋದು ಪ್ಲಾನ್ ಮಾಡ್ಕೋಬೇಕಾಗತ್ತೆ ನೀವು. ಸೊ ಲಾಂಗ್ ಟ್ರಿಪ್ಸ್ಗೆ ಹೋಗ್ಬೇಕಾದ್ರೆ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ರೇಂಜ್ ಅಂದೆ, ಬಟ್ ಅಗೇನ್ ನೀವು ಡ್ರೈವ್ ಮಾಡ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಫಾಸ್ಟಾಗಿ ಸಿಕ್ ಸಿಗ್ದಂಗೆಲ್ಲ ಓವರ್ಟೇಕ್ ಮಾಡ್ಕೊಂಡು ಓಡಿಸಿದ್ರೆ ಅಷ್ಟು ರೇಂಜ್ ಬರಲ್ಲ, ಒಂದು ತ್ರೀ ಫಿಫ್ಟಿ ಅನ್ಕೊಳ್ಳಿ ಅವಾಗ. ಅದೇ ನಾನು ಸ್ಮೂತಾಗಿ ಸಾಫ್ಟಾಗಿ ಒಂದು ಏಯ್ಟಿ ಹಂಡ್ರೆಡ್ ಸ್ಪೀಡಲ್ಲಿ ಮೇಂಟೈನ್ ಮಾಡಿದ್ರೆ ಆರಾಮಾಗಿ ಬರುತ್ತೆ four hundred plus easy. Suspension, drive quality top notch ಆಗಿದೆ. ಈಗ ಇದು ಏಯ್ಟೀನ್ ಇಂಚ್ ಅಲಾಯ್ಸ್ ಹಾಕಿದ್ಮೇಲೆ ರೈಡ್ ಸ್ವಲ್ಪ ಸ್ಟಿಫ್ ಆಗಿದೆ compare to the old Windsor. ಹೋಗ್ತಾ ಹೋಗ್ತಾ ಡ್ರೈವಲ್ಲಿ ಮಾತಾಡೋಣ ಬನ್ನಿ. Come on, let's go for a drive guys. So guys, drive ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಜಾಸ್ತಿ ಹೊತ್ತು ನಿಮ್ಮ ಟೈಮ್ನ ವೇಸ್ಟ್ ಮಾಡಲ್ಲ. ಸೊ ನನಗೆ ಏನು ಅಬ್ಸರ್ವೇಷನಲ್ಲಿ ಗೊತ್ತಾಯಿತು ಅದನ್ನು ಹೇಳ್ತೀನಿ. ಫಸ್ಟ್ ಪಾಯಿಂಟ್ ಬಂದು ಲೋ ಪ್ರೊಫೈಲ್ ಟೈರ್ಸ್ ಹಾಕಿದ್ದಾರೆ. ಸೊ ಇದರಿಂದ ನಿಮಗೆ ಸ್ವಲ್ಪ ಸ್ಟಿಫ್ನೆಸ್ ಫೀಲ್ ಆಗುತ್ತೆ. ಆ್ಯಂಡ್ ರೋಡ್ಗೆ ಕನೆಕ್ಟಿವಿಟಿ ಇನ್ನೂ ಜಾಸ್ತಿ ಆಗಿದೆ, ಅಂದರೆ ಗ್ರಿಪ್. ಸೊ ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, no issues, everything is fantastic.
ಅಕಸ್ಮಾತ್ ಕಾರ್ನರಲ್ಲಿ ಜಾಸ್ತಿ ಸ್ಪೀಡಲ್ಲಿ ಟರ್ನ್ ಮಾಡ್ತೀನಿ ಅಂದರೂ ನೀವು ಇನ್ನೂ ಆರಾಮಾಗಿ ಮಾಡ್ಬೋದು. ಜೊತೆಗೆ ನಮ್ಮ ಇಂಡಿಯನ್ ರೋಡ್ಸ್ಗೆ ಅವಾಗಲೇ ಹೇಳಿದೆ, ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಬೇಕು. Hundred and eighty six M M ಇದೆ. ಪವರ್ ಫಿಗರ್ಸ್ ವಿಚಾರಕ್ಕೆ ಬಂದರೆ hundred and thirty six B H P of power and two hundred newton meters of torque ಇದೆ. ಸೊ ಇಷ್ಟನ್ನು ನೀವು ಯೂಟಿಲೈಸ್ ಮಾಡಬೇಕು ಅಂದರೆ ಸ್ಪೋರ್ಟ್ಸ್ ಮೋಡ್ಗೆ ಹಾಕಬೇಕಾಗುತ್ತೆ. ಬಟ್ ನಾನು ಸದ್ಯಕ್ಕೆ ಈಗ ನಾರ್ಮಲ್ ಮೋಡಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಪರ್ಫಾರ್ಮೆನ್ಸ್ ಡೀಸೆಂಟ್ ಆಗಿದೆ. ಸ್ಪೋರ್ಟ್ಸ್ ಮೋಡ್ಗೆ ಹಾಕಿದಾಗ ನಿಮ್ಗೆ ಇನ್ನೂ ಸ್ವಲ್ಪ ಜೋಶ್ ಜಾಸ್ತಿ ಆಗುತ್ತೆ, because ಅಷ್ಟೊಂದು ಎಳಿತಾ ಹೋಗುತ್ತೆ, ನಿಮಗೆ ಗೊತ್ತೇ ಆಗಲ್ಲ. ಓವರ್ಟೇಕ್ ಎಲ್ಲ ಫ್ಯೂ ಸೆಕೆಂಡ್ಸಲ್ಲಿ ಮಾಡ್ಬೋದು. ಎಕೋ ಮೋಡ್ ಇದೆ, ನನಗೆ ಸ್ವಲ್ಪ ಬೋರಿಂಗ್ ಅನ್ನಿಸ್ತು. ಯಾಕಂದರೆ ನೀವು ಥ್ರಾಟಲ್ ಪ್ರೆಸ್ ಮಾಡಿದ ತಕ್ಷಣ ಇನ್ಸ್ಟೆಂಟಾಗಿ ನಿಮಗೆ ರೆಸ್ಪಾನ್ಸ್ ಕೊಡಲ್ಲ ಅದು. ಅದು ಆಬ್ವಿಯಸ್ಲಿ ಬ್ಯಾಟ್ರಿ ಸೇವ್ ಮಾಡೋಕ್ಕೆ ಮಾಡಿರೋದು. ಇಷ್ಟು ನನಗೆ ಗೊತ್ತಾಯಿತು. ಅದು ಬಿಟ್ಟರೆ ಲೆವೆಲ್ ಟು ಏಡಾಸ್ನ ನಾನು ಹೈವೇಸಲ್ಲಿ ಚೆಕ್ ಮಾಡಿದೆ, ವರ್ಕ್ ಆಗ್ತಾ ಇದೆ, but not any time perfect ಆಗಿದೆ ಅಂತ ನಾನು ಹೇಳಲ್ಲ. ಲೇನ್ ಮಾರ್ಕಿಂಗಲ್ಲಿ ಕರೆಕ್ಟಾಗಿರಬೇಕು. ಎಮರ್ಜೆನ್ಸಿ ಬ್ರೇಕಿಂಗು ಆ್ಯಂಡ್ ಹನ್ನೆರಡು ಥರ ಲೆವೆಲ್ ಟು ಏಡಾಸ್ ಫೀಚರ್ಸ್ ಏನಿದೆ ಅದನ್ನು ನೀವು ಇಲ್ಲಿಂದಾನೇ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಸೊ ಯಾವ್ದು ಬೇಕು ನಿಮಗೆ ಆಫ್ ಮಾಡ್ಬೋದು, ಆನ್ ಮಾಡ್ಬೋದು. ಅದು ಕನ್ವೀನಿಯೆಂಟ್ ಇದೆ, because ಬೇರೆ ಕಾರ್ಸಲ್ಲಿ ಏಡಾಸ್ ಇರುತ್ತಲ್ಲ, ಅದು ಆಫ್ ಮಾಡೋಕ್ಕಾಗಲ್ಲ ಒಂದೊಂದು ಸತಿ, ಎನಿ ಟೈಮ್ ಆನಲ್ಲೇ ಇರುತ್ತೆ. ಈ ಕಾರಲ್ಲಿ ಆ ಫೀಚರ್ ಇದೆ. ಎ ಸಿ ಬಂದು ರೇಂಜ್ ಜಾಸ್ತಿ ಬೇಕು ಅಂದರೆ ಫ್ಯಾನ್ ಸ್ಪೀಡ್ ತ್ರೀಗಿಟ್ಟು ಟೆಂಪ್ರೇಚರ್ನ ಟ್ವೆಂಟಿ ಒನ್ಗಿಡಿ, ಎಫಿಷಿಯೆಂಟಾಗಿ ಬರುತ್ತೆ. ರೇಂಜ್ ಫೋರ್ ಹಂಡ್ರೆಡ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಷ್ಟು ಪರ್ಫಾರ್ಮೆನ್ಸು ಮೋಟರ್ ಎಲ್ಲ ಸೇಮ್ ಇರೋದ್ರಿಂದ ನಿಮಗೆ ತುಂಬ ಮ್ಯಾಕ್ಸಿಮಮ್ ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ. Turning radius same. Huge car ಇದು. So three sixty degree parking camera ಇದೆ, ಇದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. ಅದು ಬಿಟ್ಟು ನಾರ್ಮಲಾಗಿ ಸಿಟಿ ಒಳಗಡೆ ಜಾಸ್ತಿ ಓಡಾಡ್ತೀನಿ ಅಂದರೆ ಕಾರ್ನರ್ಸು ನಿಮಗೆ ಬ್ಲೈಂಡ್ ಸ್ಪಾಟ್ ಇದೆ, ಈಸಿಯಾಗಿ ಗೊತ್ತಾಗಲ್ಲ. ಅದೊಂದು ಸ್ವಲ್ಪ ನೋಡಿಕೊಂಡು ಡ್ರೈವ್ ಮಾಡಿದ್ರೆ it's a fantastic car, guys. Hope you like the vlog. ಇದೇ ಥರ ಇನ್ಮೇಲಿಂದ ಕನ್ನಡದಲ್ಲಿ ಕಾರ್ ರಿಲೇಟೆಡ್ ಕಾಂಟೆಂಟ್ ಬೇಕು ಅಂದರೆ ಈಗಲೇ ಹೈಫ್ಯೂಲ್ ಕನ್ನಡ ಅಕೌಂಟ್ನ ಫಾಲೋ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ ಗೈಸ್. ಬಾಯ್ ಬಾಯ್.